ನಮಸ್ಕಾರ, Bharavase ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ಲಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ಆಪ್ತ ಮಾತು ಎನ್ನುವುದು ಒಂದು ಅಂಕಣ. ಈ ಅಂಕಣದಲ್ಲಿ ಓದುಗರು ಹಲವಾರು ರೀತಿಯ ಪ್ರಶ್ನೆಗಳನ್ನು ಕೇಳ್ತಾರೆ. ನಮ್ಮೆಲ್ಲರ ಜೀವನದಲ್ಲಿ ಬಹಳ ದೊಡ್ಡ ಸವಾಲು ಅಂದರೆ ಯಾವುದಾದ್ರೂ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದು. ಓದುಗರೊಬ್ಬರು ಒಂದು ನಿರ್ಧಾರದ ಬಗೆಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಅದಕ್ಕೆ ಆಪ್ತ ಸಲಹೆಗಾರರೂ ಆಗಿರುವ ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಪ್ರಶ್ನೆ ಮತ್ತು ಉತ್ತರ ಎರಡನ್ನೂ ಕೂಡ ಈಗ ಓದ್ತಾ ಇದ್ದೀನಿ. ಸಾಕಷ್ಟು ಸುದೀರ್ಘವಾದಂತಹ ಪ್ರಶ್ನೆ ಇದು. ಪ್ರಶ್ನೆ ಹೀಗಿದೆ: ನಾನು ಇಪ್ಪತ್ತೆಂಟು ವರ್ಷದ ಯುವಕ. ನಾನು ಗ್ರಾಮೀಣ ಭಾಗದಿಂದ ಕಷ್ಟಪಟ್ಟು ಓದಿ ಇಂಜಿನಿಯರಿಂಗ್ ಮಾಡಿ ಮೇಲೆ ಬಂದಿದ್ದೇನೆ. ಚಿಕ್ಕಂದಿನಿಂದ ನನ್ನ ಅಮ್ಮ ಅಪ್ಪನೊಡನೆ ಪಟ್ಟಿರುವ ಕಷ್ಟವನ್ನು ನೋಡಿ ಮುಂದೆ ನನ್ನ ಮದುವೆ ಆಗುವವಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳಬೇಕು, ಯಾವ ಕಾರಣಕ್ಕೂ ನನ್ನ ಅಮ್ಮ ಪಟ್ಟಂತಹ ಕಷ್ಟ ಪಡಬಾರದು ಎಂದು ಕನಸು ಕಂಡಿರುವೆನು. ಐದು ತಿಂಗಳ ಹಿಂದೆ ಇಪ್ಪತ್ತಾರು ವರ್ಷದ ಯುವತಿಯನ್ನು ಪರಸ್ಪರ ಒಪ್ಪಿಗೆ ಮೇರೆಗೆ ಪ್ರೀತಿಸಲು ಶುರು ಮಾಡಿದೆವು ಹಾಗೂ ಮದುವೆ ಆಗಲು ಕೂಡ ನಿರ್ಧರಿಸಿದೆವು. ನಾನು ಅವಳನ್ನು ಮೆಚ್ಚಲು ಮುಖ್ಯ ಕಾರಣ ಅವಳು ತುಂಬ ಫ್ರೀಯಾಗಿ ಅನಿಸಿದ್ದನ್ನು ಹೇಳುತ್ತಿದ್ದಳು ಮತ್ತು ಯಾವ ಕಾರಣಕ್ಕೂ ಸುಳ್ಳು ಹೇಳುವುದಿಲ್ಲ ಎಂಬ ನನ್ನ ನಂಬಿಕೆ. ಅವಳನ್ನು ಅವರ ಮನೆಯಲ್ಲಿ ತುಂಬ ಸ್ವತಂತ್ರವಾಗಿ ಬಿಟ್ಟಿದ್ದಾರೆ. ಅವಳ ತಂದೆ ಅವರೊಂದಿಗೆ ಇಲ್ಲ, ತಾಯಿ ಮತ್ತು ತಮ್ಮ ಜೊತೆಯಲ್ಲಿ ಇದ್ದಾರೆ. ಅವಳನ್ನು ಹೆಚ್ಚು ಪ್ರಶ್ನೆ ಮಾಡುವುದಿಲ್ಲ ಹಾಗೂ ಇವಳು ಕೂಡ ಎಲ್ಲರೊಂದಿಗೆ ತುಂಬ ಫ್ರೀಯಾಗಿ ಇರುತ್ತಾಳೆ. ಹೀಗೆ ಇರುವಾಗ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆಯ ಸಮಯದಲ್ಲಿ ಒಮ್ಮೆ ಕರೆ ಮಾಡಿದೆ. ಅವಳು ಯಾರೊಂದಿಗೋ ಮಾತನಾಡುತ್ತಿದ್ದಳು. ಕೇಳಿದ್ದಕ್ಕೆ ಅಜ್ಜಿಯೊಂದಿಗೆ ಮಾತನಾಡುತ್ತಿದ್ದೆ ಎಂದಳು. ನಂತರದ ಕೆಲವು ದಿನಗಳು ಕೂಡ ಮಧ್ಯರಾತ್ರಿ ಫೋನ್ನಲ್ಲಿ ಮಾತನಾಡುತ್ತಿದ್ದಳು. ಕೇಳಿದ್ದಕ್ಕೆ ಸ್ನೇಹಿತೆಯರೊಂದಿಗೆ ಅಂದಳು. ಕೊನೆಗೊಂದು ನಾನು ತುಂಬ ಒತ್ತಾಯ ಮಾಡಿ ಕೇಳಿದ್ದಕ್ಕೆ ಗೆಳೆಯನೊಂದಿಗೆ ಮಾತನಾಡುತ್ತಿದ್ದೆ ಎಂದಳು. ನಾನು ಅವಳನ್ನು ತುಂಬ ನಂಬಿದ್ದೆ. ಅಲ್ಲಿಯ ತನಕ ಅವಳನ್ನು ಒಂದು ಪ್ರಶ್ನೆಯನ್ನು ಕೂಡ ಕೇಳಿರಲಿಲ್ಲ. ಆದರೆ ಯಾವಾಗ ಇವಳು ನನಗೆ ಸುಳ್ಳು ಹೇಳಿದಳು ಮತ್ತು ಯಾರೋ ಗೆಳೆಯನೊಂದಿಗೆ ಮಧ್ಯರಾತ್ರಿ ಗಂಟೆಗಟ್ಟಲೆ ಮಾತನಾಡಿದಳೋ ಆಗ ನನಗೆ ತುಂಬ ಆಘಾತ ಆಯಿತು. ನಾನು ಯಾವ ಕಾರಣಕ್ಕೆ ಅವಳನ್ನು ಇಷ್ಟಪಟ್ಟಿದ್ದೇನೋ ಆ ನಂಬಿಕೆಯೇ ಸುಳ್ಳು ಎಂದು ತಿಳಿದಾಗ ಈ ಪ್ರೀತಿಯನ್ನು ಮುಂದುವರಿಸುವುದು ಬೇಡ ಎಂದು ನಿರ್ಧರಿಸಿದೆ.
ಆದರೆ ಇಬ್ಬರೂ ತುಂಬ ಮಾತುಕತೆಯ ನಂತರ ಮುಂದುವರಿಯಲು ಇಚ್ಛಿಸಿದೆವು. ಆದರೆ ನಾನು ಅವಳಿಗೆ ಯಾವುದೇ ಕಾರಣಕ್ಕೂ ನನ್ನೊಂದಿಗೆ ಸುಳ್ಳು ಹೇಳಬಾರದು ಎಂದು ಹೇಳಿದೆ. ಆದರೆ ಮತ್ತೆ ಕೂಡ ಬೇರೊಂದು ವಿಷಯಕ್ಕೆ ನನಗೆ ಸುಳ್ಳು ಹೇಳಿದಳು. ಆಗಿನಿಂದ ನನಗೆ ಅವಳ ಮೇಲೆ ನಂಬಿಕೆಯೇ ಹೊರಟು ಹೋಗಿದೆ. ನನಗೆ ಅವಳು ಏನೇ ಹೇಳಿದರೂ ಸುಳ್ಳು ಅನಿಸುತ್ತದೆ. ಅವಳನ್ನು ಎಲ್ಲದಕ್ಕೂ ಸಂಶಯ ಪಡುತ್ತೇನೆ. ಈ ಎಲ್ಲ ಆತಂಕಗಳನ್ನು ಅವಳೊಡನೆ ಚರ್ಚಿಸಿದೆ. ಆದರೆ ಅವಳು ನಾನು ನಿನಗೆ ಮೋಸ ಮಾಡುತ್ತಿಲ್ಲ ಎಂದಷ್ಟೇ ಹೇಳಿದಳು. ಅವಳನ್ನು ಸಂಶಯ ಪಡುವುದು ನನಗೆ ಮಾನಸಿಕವಾಗಿ ತುಂಬ ಹಿಂಸೆ ಆಗುತ್ತದೆ. ಮುಂದೊಂದು ದಿನ ಅವಳನ್ನು ಮದುವೆಯಾಗಿ ಇದೇ ರೀತಿ ಸಂಶಯ ಪಡುತ್ತಾ ಅವಳ ಬದುಕನ್ನು ಹಾಳು ಮಾಡುತ್ತೇನೆ ಎಂಬ ಭಯ ಕಾಡುತ್ತಿದೆ. ನಾನು ಅವಳಿಂದ ಪ್ರಾಮಾಣಿಕತೆಯನ್ನು ಬಿಟ್ಟು ಬೇರೆ ಏನನ್ನೂ ಅಪೇಕ್ಷೆ ಮಾಡುವುದಿಲ್ಲ. ನನಗೆ ಕೆಲವೊಮ್ಮೆ ಅನಿಸುತ್ತದೆ, ನಾನು ಬೆಳೆದಂತಹ ಹಳ್ಳಿಯ ವಾತಾವರಣದಿಂದ ನಾನು ಈ ರೀತಿ ಯೋಚನೆ ಮಾಡುತ್ತಿದ್ದೇನೆಯೇ ಅಂತ. ನಾವು ಪ್ರೀತಿಸಲು ಶುರು ಮಾಡಿದಾಗ ನಾವು ಒಂದೇ ಪಟ್ಟಣದಲ್ಲಿ ಇದ್ದೆವು. ಆದರೆ ನಾಲ್ಕು ತಿಂಗಳಿನಿಂದ ಬೇರೆ ಬೇರೆ ಪಟ್ಟಣದಲ್ಲಿ ಇದ್ದೇವೆ. ನನಗೆ ಏನು ಮಾಡಬೇಕು ತಿಳಿಯುತ್ತಿಲ್ಲ. ದಯವಿಟ್ಟು ನಿಮ್ಮ ಸಲಹೆ ನೀಡಿ. ಇಷ್ಟು ಸುದೀರ್ಘವಾದಂತಹ ಪ್ರಶ್ನೆಗೆ ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಕೊಟ್ಟಂತಹ ಉತ್ತರ ಹೀಗಿದೆ. ಮೊದಲು ನಿಮ್ಮನ್ನು ಅಭಿನಂದಿಸುತ್ತೇನೆ. ನೀವು ಪ್ರಾಮಾಣಿಕವಾಗಿ ನಿಮ್ಮ ಸಮಸ್ಯೆಯನ್ನು ನಿವಾರಿಸಿಕೊಳ್ಳಲು ಪ್ರಯತ್ನ ಪಡುತ್ತಿದ್ದೀರಿ. ಅಲ್ಲದೆ ತಪ್ಪು ನಿಮ್ಮದೇ ಇರಬಹುದೇ ಎಂದು ಚಿಂತಿಸುತ್ತಿದ್ದೀರಿ. ಇದು ಪಾಸಿಟಿವ್ ಮೈಂಡ್ ಇರುವವರ ಲಕ್ಷಣಗಳು. ಮದುವೆ ಎನ್ನುವುದು ನಡೆಯುವುದು ಎರಡು ಹೃದಯಗಳ ಪರಸ್ಪರ ಒಪ್ಪಿಗೆಯ ಮೇಲೆ. ಪರಸ್ಪರರಲ್ಲಿ ಗೌರವ ಮತ್ತು ನಂಬಿಕೆಗಳಿದ್ದಾಗ ಮಾತ್ರ ದಾಂಪತ್ಯಕ್ಕೆ ಅರ್ಥವಿರುತ್ತದೆ. ಇಬ್ಬರಲ್ಲಿ ಯಾರೊಬ್ಬರೂ ಅಪನಂಬಿಕೆಯನ್ನು ರೂಢಿಸಿಕೊಂಡರೆ ಬದುಕು ನರಕವಾಗುತ್ತದೆ. ಗಂಡು ಹೆಣ್ಣು ಇಬ್ಬರೂ ಅವರು ಹೇಗಿದ್ದಾರೋ ಹಾಗೆ ಒಪ್ಪಿಕೊಳ್ಳುವ ಮನಸ್ಥಿತಿಯನ್ನು ಬೆಳೆಸಿಕೊಳ್ಳಬೇಕು. ಪರಸ್ಪರರ ಒಳ್ಳೆ ಗುಣಗಳನ್ನು ಮೆಚ್ಚುವ ಹಾಗೆ ದೌರ್ಬಲ್ಯಗಳನ್ನು ಸಹಿಸಬೇಕು. ಯಾರೊಬ್ಬರಲ್ಲೂ ಬರೀ ಒಳ್ಳೆಯ ಗುಣಗಳೇ ಇರುವುದಿಲ್ಲ, ಕೆಲವು ನ್ಯೂನತೆಗಳು ಇದ್ದೇ ಇರುತ್ತವೆ. ನಮ್ಮ ನ್ಯೂನತೆ ನಮಗೆ ಕಾಣುವುದಿಲ್ಲ, ಜೊತೆಯವರಿಗೆ ಢಾಳಾಗಿ ಕಾಣುತ್ತದೆ. ಈ ಬಗ್ಗೆ ನೀವು ಭಿನ್ನವಾಗಿ ಯೋಚಿಸಲು ಸಾಧ್ಯವೇ? ಇನ್ನು ಸುಳ್ಳಿನ ಬಗ್ಗೆ ಬರೆದಿದ್ದೀರಿ. ತಮಾಷೆಯೇನು ಗೊತ್ತಾ? ಸುಳ್ಳು ಹೇಳದ ನಾಲಿಗೆಯೇ ಪ್ರಪಂಚದಲ್ಲಿಲ್ಲವಂತೆ. ಪ್ರತಿಯೊಬ್ಬರೂ ಒಂದಲ್ಲ ಒಂದು ಕಾರಣಕ್ಕೆ ಸುಳ್ಳು ಹೇಳುತ್ತಲೇ ಇರುತ್ತಾರೆ. ಮನೋವಿಜ್ಞಾನ ಮನುಷ್ಯ ಯಾಕೆ ಸುಳ್ಳು ಹೇಳುತ್ತಾನೆ ಎನ್ನಲು ಹಲವು ಕಾರಣಗಳನ್ನು ಕೊಡುತ್ತದೆ.
ನಿಜ ಹೇಳಿದರೆ ಎದುರಿಗಿರುವವರು ಬೈಯಬಹುದು ಎನ್ನುವ ಭಯಕ್ಕೆ. ಮಕ್ಕಳು ಹೇಳುವ ಸುಳ್ಳು ಬಹುಶಃ ನಿಮ್ಮ ಹುಡುಗಿಯೂ ಹೇಳುತ್ತಿರುವ ಸುಳ್ಳು. ಎರಡನೆಯದು, ತಮಗಿಲ್ಲದಿರುವ ಗುಣವನ್ನು ಇದೆ ಎಂದು ಬಿಂಬಿಸಿ ಗೌರವ ಗಳಿಸುವುದಕ್ಕೆ. ಇದನ್ನು ಭ್ರಮಾಧೀನತೆ ಎಂದು ಕರೆಯುತ್ತಾರೆ. ಮೂರನೆಯದು, ವಂಚನೆಯನ್ನು ಮಾಡಿ ಸ್ವಾರ್ಥಕ್ಕೆ ಲಾಭ ಮಾಡಿಕೊಳ್ಳುವುದಕ್ಕೆ. ಇದನ್ನು ಕಳ್ಳರು, ವಂಚಕರು ಬಳಸುತ್ತಾರೆ. ಈಗ ನಿಮ್ಮ ಗೆಳತಿಯ ಸುಳ್ಳಿನ ವಿಚಾರಕ್ಕೆ ಬರೋಣ. ನೀವೇ ಬರೆದಿರುವಂತೆ ಆಕೆಗೆ ತವರಿನಲ್ಲಿ ಹೆಚ್ಚು ಸ್ವಾತಂತ್ರ್ಯವಿದೆ. ಆಕೆಯ ಹೆತ್ತವರು ಆಕೆಯ ಈ ನಡವಳಿಕೆಯನ್ನು ತಪ್ಪೇ ಅಲ್ಲವೆಂದು ಭಾವಿಸಿರುವುದರಿಂದ ಇದೇ ಅಭ್ಯಾಸ ಮುಂದುವರೆದಿರಬಹುದು. ಈ ಬಗ್ಗೆ ನೀವು ಪೊಲೀಸರಂತೆ ತನಿಖೆ ಮಾಡುವ ಬದಲು ಆಕೆಯ ಅಭ್ಯಾಸಗಳ ಬಗ್ಗೆ ಮೊದಲೇ ಮಾತಾಡಬಹುದಿತ್ತು. ಮಧ್ಯರಾತ್ರಿಯೇ ಏಕೆ, ಬೆಳಗಿನ ಹೊತ್ತು ಫೋನ್ ಮಾಡಬಹುದಲ್ಲ ಎಂದು ಕೇಳಬಹುದಿತ್ತು. ನೀನು ಯಾರೊಂದಿಗೆ ಮಾತನಾಡುವೆಯೋ ಆತನನ್ನು ನನಗೂ ಪರಿಚಯಿಸು, ನನಗೂ ಆತನ ಫೋನ್ ನಂಬರ್ ಕೊಡು, ನಾನೂ ಆತನ ಸ್ನೇಹಿತನಾಗುತ್ತೇನೆ, ಕಾಮವಿಲ್ಲದ ನಿರ್ಮಲ ಸ್ನೇಹವನ್ನು ನಾನೂ ಗೌರವಿಸುತ್ತೇನೆ ಎನ್ನಬಹುದಿತ್ತು. ಅಪನಂಬಿಕೆ ಬೆಳೆಸಿಕೊಳ್ಳುವ ಬದಲು ಸಹೃದಯದಿಂದ ಈ ವಿಷಯವನ್ನು ಕೂಲಂಕುಷವಾಗಿ ಗ್ರಹಿಸಬಹುದಿತ್ತು. ನೀನು ರಾತ್ರಿ ಹೊತ್ತೇ ಫೋನ್ ಮಾಡುವುದು ಸಮಾಜ ತಪ್ಪು ಗ್ರಹಿಸಲು ಕಾರಣವಾಗುತ್ತದೆ ಮತ್ತು ನನಗೂ ಇದು ಸರಿ ಎನಿಸುವುದಿಲ್ಲ. ಇಂಥ ಹವ್ಯಾಸಗಳೇ ನಿನಗೆ ಮುಖ್ಯವೆನಿಸಿದರೆ ನಾವು ಇನ್ನು ಮುಂದೆ ಬೇರೆಯಾಗೋಣ. ಅಪನಂಬಿಕೆಯ ಅಡಿಪಾಯದಲ್ಲಿ ಕಟ್ಟುವ ದಾಂಪತ್ಯ ಬೇಗ ಕುಸಿಯುತ್ತದೆ. ಅಂತ್ಯನಿಷ್ಠುರಕ್ಕಿಂತ ಆದಿನಿಷ್ಠುರವೇ ಉತ್ತಮ. ಮೊದಲು ನಿಮ್ಮ ಅನುಮಾನದ ಬಗ್ಗೆ ನಿಮ್ಮನ್ನೇ ನೀವು ಪ್ರಶ್ನಿಸಿಕೊಂಡು ಅದನ್ನು ಮೀರಿ ನಂಬಿಕೆ ಗಳಿಸಲು ನಿಮಗೆ ಸಾಧ್ಯವೇ ನೋಡಿ. ಇನ್ನೊಂದು ಮಾತು ನಿಮಗೆ ಹೇಳಲು ಇಷ್ಟಪಡುತ್ತೇನೆ. ನಿಮ್ಮ ತಂದೆ ತಾಯಿಯ ದಾಂಪತ್ಯ ಚೆನ್ನಾಗಿರಲಿಲ್ಲವೆಂದು ತಿಳಿಸಿದ್ದೀರಿ. ಹಾಗೆ ನಾನು ಮದುವೆಯಾದವಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕೆಂದು ಅಂದುಕೊಂಡಿದ್ದೆ ಎಂದೂ ಬರೆದಿದ್ದೀರಿ. ಮದುವೆಗೆ ಮೊದಲೇ ಆಕೆಯ ಸ್ನೇಹಿತನಿಗೆ ರಾತ್ರಿ ಫೋನ್ ಮಾಡಿದ ಕಾರಣಕ್ಕೆ ಆಕೆ ಈಗ ಹೇಳುವುದಿಲ್ಲ ಸುಳ್ಳು ಎನ್ನುವ ಸಂಶಯ ಬೆಳೆಸಿಕೊಂಡಿದ್ದೀರಿ. ಪ್ರಾರಂಭದಲ್ಲೇ ಅಪಸ್ವರ ಮೂಡಿದರೆ ಇನ್ನು ಚೆನ್ನಾಗಿ ನೋಡಿಕೊಳ್ಳುವುದೇನು ಬಂತು? ಚೆನ್ನಾಗಿ ನೋಡಿಕೊಳ್ಳುವುದಕ್ಕೆ ಆಕೆ ಏನು ನಾಯಿ ಮರಿಯೇ? ಮದುವೆ ಎಂದರೆ ಹೆಣ್ಣನ್ನು ನೋಡಿಕೊಳ್ಳುವುದು, ಆಕೆಗೊಂದು ಬಾಳು ಕೊಡುವುದು ಎಂದೆಲ್ಲ ಗಂಡಸರು ಮಾತನಾಡುತ್ತಾರೆ. ಇವೆಲ್ಲವೂ ಬರೀ ಸುಳ್ಳೇ. ಗಂಡು ಹೊರಗೆ ದುಡಿದು ಹಣ ಗಳಿಸಿದರೆ ಹೆಣ್ಣು ಮನೆಯೊಳಗಿನ ಎಲ್ಲ ಆಡಳಿತವನ್ನೂ ನೋಡಿಕೊಂಡು ಮಕ್ಕಳ ಜವಾಬ್ದಾರಿಯನ್ನೂ ನಿಭಾಯಿಸಿ ಸಂಸಾರ ನಡೆಸುತ್ತಾಳೆ. ನಿಜವಾಗಿ ನೋಡಿದರೆ ಹೆಣ್ಣೇ ಗಂಡನನ್ನು ನೋಡಿಕೊಳ್ಳುತ್ತಾಳೆ ಮತ್ತು ಅವನಿಗೊಂದು ಸುಭದ್ರ ಬದುಕು ಕೊಡುತ್ತಾಳೆ.
ಮೊದಲು ನಿಮ್ಮ ಯೋಚನಾ ಲಹರಿಯ ದಿಕ್ಕನ್ನು ಬದಲಿಸಿಕೊಳ್ಳಿ. ನೀವು ಈ ಹುಡುಗಿಯನ್ನೋ ಅಥವಾ ಬೇರೆ ಯಾವುದೇ ಹುಡುಗಿಯನ್ನು ಮದುವೆಯಾದರೂ ಅವಳಲ್ಲಿ ನಂಬಿಕೆ ಮತ್ತು ಗೌರವ ಉಳಿಸಿಕೊಳ್ಳಲು ಸಾಧ್ಯವೇ ಪ್ರಯತ್ನಿಸಿ. ಅವಳು ಪ್ರಾಮಾಣಿಕಳಾಗಿರಬೇಕಾದರೆ ನೀವು ಅಷ್ಟೇ ಪ್ರಾಮಾಣಿಕವಾಗಿ ಆಕೆಯನ್ನು ನಂಬಬೇಕಾಗುತ್ತದೆ. ಚೆನ್ನಾಗಿ ನೋಡಿಕೊಳ್ಳುವುದೆಂದರೆ ಗಂಡನ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟು ನಡೆಯುತ್ತಾ, ಅವನ ನೆರಳಿನಂತೆ ಬಾಳುತ್ತಾ, ಅವನ ಆಜ್ಞಾನುಸಾರ ನಡೆಯುವ ಹೆಂಡತಿಗೆ ಊಟ, ಬಟ್ಟೆ, ಒಡವೆ ಕೊಡಿಸಿಬಿಟ್ಟರೆ ಆಯಿತೆಂದು ಅರ್ಥವೇ? ಅಥವಾ ಅವಳ ಆಸೆ ಆಕಾಂಕ್ಷೆಗಳನ್ನು ಗೌರವಿಸುತ್ತಾ, ಅವಳ ಸ್ವಲ್ಪ ಮಟ್ಟಿನ ಸ್ವಾತಂತ್ರ್ಯವನ್ನು ಸಹಿಸುತ್ತಾ ಪರಸ್ಪರ ಗೌರವದೊಂದಿಗೆ ಬದುಕುವುದೋ ನೀವೇ ನಿರ್ಧರಿಸಿ. ಭರವಸೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ಅಷ್ಟೇ ಅಲ್ಲ, ನಿಮ್ಮ ಪ್ರಶ್ನೆಗಳಿದ್ದರೆ ಕಮೆಂಟಲ್ಲಿ ಖಂಡಿತವಾಗಿಯೂ ಕೇಳಿ.